ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation channel ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿರುವ ಸಾಂಗ್ಸು ನನ್ನ ಧ್ವನಿಯಲ್ಲಿ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ನಾನು ಈ ಸಾಂಗನ್ನು ಹಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾನು ಭೂಮಿ ಒಂದಾಗು ಜಾಗ ನೋಡೋಕೆ ಎಷ್ಟು ಚಂದ. ಬಾನು ಭೂಮಿ ಒಂದಾಗು ಜಾಗ ನೋಡೋಕೆ ಎಷ್ಟು ಚಂದ. ಬೇರು ಭೂಮಿ ಒಂದಾಗುವಾಗ, ಬೇರು ಭೂಮಿ ಒಂದಾಗುವಾಗ ಆತ್ಮೀಯ ಅನಂತ ಬಂದ, ಆತ್ಮೀಯ ಅನಂತ ಬಂದ. ಅರಿಯದ ಜೋಡಿ ಹೃದಯವ ಕೂಡಿ ಬೆರೆತಿರು ಮೋಡಿ ಸೊಗಸನು ನೋಡಿ ಬಾಂಧವ್ಯವು ಚಿರಬಾಂಧವ್ಯವು, ಬಾಂಧವ್ಯವು ಚಿರಬಾಂಧವ್ಯವು. ಆಟ ಪಾಠದಿ ಜೊತೆಯಾಗಿ ಸೇರಿವೆ ಕಲ್ಮಶ ಇಲ್ಲದ ಜೀವ. ಆಟ ಪಾಠದಿ ಜೊತೆಯಾಗಿ ಸೇರಿವೆ ಕಲ್ಮಶ ಇಲ್ಲದ ಜೀವ. ಮಾತು ಮಾತಲು ಹೊಸದೇನು ಭಾವನೆ ಸ್ನೇಹವೇ ಇಲ್ಲಿರೋ ದೈವ. ಮಾತು ಮಾತಲು ಹೊಸದೇನು ಭಾವನೆ ಸ್ನೇಹವೇ ಇಲ್ಲಿರೋ ದೈವ. ನೋವಾಗುವಾಗ ಕಣ್ಣೀರಾಗು ಸ್ನೇಹ, ಕೈ ಸೋಲುವಾಗ ಸಂತೈಸುವುದು ಸ್ನೇಹ. ಈ ಜೋಡಿಯ ಗಮನಿಸಿ ನೋಡಿ ಹೃದಯವೂ ಕೂಡಿ ಬೆರೆತಿರುವ ಮೋಡಿ ಸೊಗಸನು ನೋಡಿ ಬಾಂಧವ್ಯವು ಚಿರ ಬಾಂಧವ್ಯವು, ಬಾಂಧವ್ಯವು ಚಿರ ಬಾಂಧವ್ಯವು. ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಿಂಪಲ್ ಆದ ತುಂಬ ಚೆನ್ನಾಗಿದೆ ಈ ಸಾಂಗ್ಸು. Arpita creation channel ಯಾರಾದರೂ ಹೊಸಬ್ರನ್ನ ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮತ್ತೆ ಇದೇ ಥರ ಒಳ್ಳೆ ಸಾಂಗನ್ನು ತಗೊಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಆಲ್ ಸ್ನೇಹಿತರಿಗೆ ತುಂಬು ಹೃದಯದ ಧನ್ಯವಾದಗಳು ಆಲ್ ಸ್ನೇಹಿತರಿಗೆ.